ನನ್ನ ಹೆಸರು Arputhakani. ನಾನು ತೆಂಕಾಸಿ ಜಿಲ್ಲೆ ಕುಟ್ಟಾಳಂ ಭಾಗದಲ್ಲಿದ್ದೀನಿ. ನನಗೆ ಮದುವೆ ಆಗಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನಾನು ಮುಖ್ಯೋಪಾಧ್ಯಾಯಿನಿ ಆಗಿದ್ದು ರಿಟೈರ್ಡ್ ಆಗಿದ್ದೀನಿ. ನನಗೆ 18 ವರ್ಷದಿಂದ ಸೋರಿಯಾಟಿಕ್ ಆರ್ಥರೈಟಿಸ್, ಈ ಒಂದು ಆರ್ಥರೈಟಿಸಿಂದ ನನಗೆ ದೇಹ ಪೂರ್ತಿ ಮೂಳೆಗಳೆಲ್ಲ ನೋವ್ತಾ ಇರುತ್ತೆ. ಆ ನೋವನ್ನು ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ. ಮುಟ್ಟಿದ್ರೆ ನೋವುತ್ತೆ. ಈ ಥರ ಈ ಮೂಳೆಗಳನ್ನೆಲ್ಲ ಮುಟ್ಟಿದ್ರೆ ನೋವುತ್ತೆ. ಈ ಥರ ಈ ಕೈ ಮೂಳೆಗಳನ್ನೆಲ್ಲ ಮುಟ್ಟಿದ್ರೆ ನೋವುತ್ತೆ. ಒಂದು ಸ್ವಲ್ಪ ಭಾರ ಆಗಿರೋ ವಸ್ತುನ ಈ ಥರ ಮೇಲೆ ಕೆತ್ತಕ್ಕಾಗಲ್ಲ. ಮುಟ್ಟಿದ್ರೆ ಸಾಕು ನೋವುತ್ತೆ. ನನಗೆ ಯಾವುದೇ ಕೆಲಸನೂ ಮಾಡೋಕ್ಕಾಗಲ್ಲ. ತುಂಬ ಹೊತ್ತು ಕೂತ್ಕೊಳ್ಳೋದಕ್ಕಾಗಲ್ಲ. ತುಂಬ ದೂರ ನಡೆಯೋಕ್ಕೂ ಆಗಲ್ಲ. ನಡೆದೆ ಅಂತಂದರೆ ಈ ಬೆನ್ನಲ್ಲಿ ಮೂಳೆಗಳೆಲ್ಲ ನೋವೋದಕ್ಕೆ ಶುರು ಆಗೋದು. ಎಲ್ಲಾದರೂ ಹೋದರೆ ಎಲ್ಲಿ ಕೂತ್ಕೊಳ್ಳೋದು ಅಂತ ನೋಡ್ತಿದ್ದೆ. ಆ ಥರ ಯಾರದೇ ಮನೆಗೆ ಹೋದ್ರೂ ಎಲ್ಲಾದರೂ ಹೋಗ್ಬಿಟ್ಟು ಎಲ್ಲಿ ಮಲ್ಕೊಳ್ಳೋದು ಅಂತ ನೋಡ್ತಿದ್ದೆ. ಮನೆ ಕೆಲಸ ಎಲ್ಲ ಬೆಳಗ್ಗೆ ಏನಾದರೂ ಮಾಡಿದ್ನ ಸ್ವಲ್ಪ ಅಷ್ಟೇ. ಬೆಳಗ್ಗೆ ಒಂದು ಅನ್ನ ಮಾಡಿದ್ನ, ಒಂದು ಸಾರು ಮಾಡಿದ್ನ, ಮುಗೀತು ಅಷ್ಟೇ, ಅಡುಗೆ ಮುಗೀತು. ಪಾತ್ರೆ ಗೀತ್ರೆ ತೊಳೆಯೋದಿಲ್ಲ. ಚೇರ್ ಹಾಕ್ಕೊಂಡು ಕೂತ್ಕೊಂಡು ನಿಧಾನಕ್ಕೆ ತೊಳೆದ್ರೆ ಮಾತ್ರ ಆಗ್ತಿತ್ತು. ತುಂಬ ಹೊತ್ತು ನಿಂತ್ಕೊಂಡೆಲ್ಲ ನನಗೆ ಪಾತ್ರೆ ತೊಳೆಯೋಕೆ ಆಗ್ತಿರ್ಲಿಲ್ಲ. ಮನೇಲಿ ಈ ಥರ ಒಂದು ರೂಮು ಗುಡಿಸ್ದೆ ಅಂದರೆ ಅಪ್ಪ ದೇವ್ರೇ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬಂದು ಕೂತ್ಕೊಂಡ್ಬಿಡ್ಬೇಕು. ಆ ಥರ ಕೂತ್ಕೊಂಡ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ರೂಮನ್ನು ನಾನು ಗುಡಿಸ್ಬೋದು. ಒಂದೇ ಸಲ ಮನೆಯನ್ನೆಲ್ಲ ಪೂರ್ತಿಯಾಗಿ ಗುಡ್ಸೋಕ್ಕೆ ನನ್ನಿಂದ ಆಗಲ್ಲ. ಒಂದು ಬಕೆಟ್ ನೀರು ಎತ್ತಕ್ಕಾಗಲ್ಲ, ಒಂದು ಕೊಡ ಎತ್ತಕ್ಕಾಗಲ್ಲ. ಏನಾದರೂ ಒಂದು ಈ ಥರ ಇಡಬೇಕು ಅಂತಂದರೆ ತಳ್ಕೊಂಡೇ ಇಡಬೇಕು. ಯಾವುದನ್ನು ಈ ಥರ ಮೇಲೆ ಕೆತ್ತಿ ಇಡೋಕ್ಕಾಗಲ್ಲ. ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಜರುಗಿಸ್ಕೊಂಡೇ ಇಡಬೇಕು. ಮನಸ್ಸಲ್ಲಿ ಕಷ್ಟ ಆಗ್ಬಿಡ್ತು, ನನಗೆ ಭಯ ಬಂದ್ಬಿಡ್ತು. ಇನ್ಮೇಲೆ ಅಷ್ಟೇ, ನಾನು ಹಾಸಿಗೆ ಹಿಡಿದ್ಬಿಡ್ತೀನಿ, ನಾನು ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟೆ. ತುಂಬ ಆಗದೇ ಇರೋಂಥ ಪರಿಸ್ಥಿತಿಲಿ 2023ರಲ್ಲಿ ಹೋಗ್ಬಿಟ್ಟು ಡಾಕ್ಟ್ರು ತೋರಿಸಿ ಎಕ್ಸ್ರೇ ತೆಗೆದು ನೋಡಿದ್ವಿ. ಆಗ ಡಾಕ್ಟ್ರು ಎಕ್ಸ್ರೇ ತೆಗೆದು ನೋಡಿದಾಗ ಈ ಕುತ್ತಿಗೆ ಮೂಳೆ, ಈ ಬೆನ್ನಿನ ಮೂಳೆ ಅದನ್ನೆಲ್ಲ ನೋಡಿಬಿಟ್ಟು ಅದೆಲ್ಲ ತುಂಬಾ ಸೌದೋಗಿದೆ, ಸರಿ ಏನು ಮಾಡೋದು ಅಂತ ಕೇಳಿದಾಗ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರು. ಮಾತ್ರೆ ಔಷಧಿಲೆಲ್ಲ ಏನು ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರು. ಆವಾಗ ನನಗೆ ತುಂಬಾ ಮನಸ್ಸಿಗೆ ಸಂಕಟ ಆಗ್ಬಿಡ್ತು. ಹಾಗೆಯೇ ನನಗೆ ಅದನ್ನು ಕೇಳಿಬಿಟ್ಟು ತುಂಬಾ ಭಯನೂ ಆಗ್ಬಿಡ್ತು. ಇನ್ಮೇಲೆ ಅಷ್ಟೇ, ನಮ್ಮದೆಲ್ಲ ಮುಗಿದೋಯ್ತು ಅನ್ನೋ ಒಂದು ಪರಿಸ್ಥಿತಿಗೆ ನಾನು ಬಂದ್ಬಿಟ್ಟೆ.
ಅವಾಗ ಅವರು ಬಂದು ನನ್ನ ಹತ್ರ ಕೇಳಿದ್ರು, ನಾಲ್ಮಾವಡಿಗೆ ಹೋಗ್ಬಿಟ್ಟು ಬರೋಣ ಅಂತ. ನಾನು ತಕ್ಷಣ ಹೇಳಿದೆ, ಔಷಧಿ ಅಲ್ಲೇ ಇದೆ, ಬೇರೆ ಎಲ್ಲೂ ಇಲ್ಲ, ಅಲ್ಲಿಗೆ ಹೋಗ್ಬಿಡೋಣ ಅಂತ ಗಾಡಿ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ಹೋದ್ವಿ.
2023 ಆಗಸ್ಟ್ 10ನೇ ತಾರೀಕು ಗುರುವಾರದ ದಿನ ಅದ್ಭುತ ಬಿಡುಗಡೆ ಪ್ರಾರ್ಥನೆ ನಾಲ್ಮಾವಡಿ ದೇವರ ಗೂಡಾರದಲ್ಲಿ ನಡೀತು.
ಆ ಒಂದು ಪ್ರಾರ್ಥನೆಗೆ ನಾವು ಉಪವಾಸದಿಂದ ಆ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ವಿ. ಆ ಥರ ಭಾಗವಹಿಸಿದಾಗ ನಾನು ತುಂಬ ಹಿಂದೆ ಇದ್ದೆ. ಆಗ ಪ್ರಾರ್ಥನೆ ಸಮಯದಲ್ಲಿ ಬ್ರದರ್ ಮೋಹನ್ ಸಿ ಲಾಜರ್ಸ್ ಅವರು ಪ್ರಾರ್ಥನೆ ನಡೆಸಿದರು. ಆ ಪ್ರಾರ್ಥನೆ ಸಮಯದಲ್ಲಿ ನಾನು ಏನು ಮಾಡಿದೆ ಅಂತಂದರೆ, ನಾನು ಒಂದು ಕೈನ ಈ ಥರ ಕುತ್ತಿಗೆ ಮೇಲೆ ಇಟ್ಕೊಂಡು ಇನ್ನೊಂದು ಕೈನ ನಾನು ಈ ಥರ ಬೆನ್ನಿನ ಭಾಗದಲ್ಲಿ ಇಟ್ಕೊಂಡಿದ್ದೆ. ಆವಾಗ ನಾನು, ದೇವರೇ, ನನಗೀ ಥರ ಮೂಳೆ ಎಲ್ಲ ನೋವ್ತಾ ಇದೆಯಲ್ಲ, ನನಗೆ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ, ನನ್ನನ್ನು ಹಾಸಿಗೆ ಹಿಡಿಯಂಗೆ ಮಾತ್ರ ಮಾಡಬೇಡಿ ದೇವರೇ ಅಂತಂದ್ಬಿಟ್ಟು ತುಂಬ ಶಬ್ದವಾಗಿ ನಾನು ಅತ್ತೆ. ಪಕ್ಕದಲ್ಲಿ ಯಾರಿದ್ದಾರೆ ಏನು ಅಂತನೂ ನೋಡಲಿಲ್ಲ. ಶಬ್ದವಾಗಿ ನಾನು ಆ ಜಾಗದಲ್ಲಿ ಅತ್ತೆ. ಅತ್ತು ಪ್ರಾರ್ಥನೆ ಮಾಡಾದ್ಮೇಲೆ ಬ್ರದರ್ ಹತ್ರ ಪ್ರಾರ್ಥನೆ ಮಾಡ್ಸೋಣ ಅಂತಂದರೆ ಅಲ್ಲಿ ತುಂಬ ಜನ ಇದ್ದರು. ಬಾಡಿಗೆ ಕಾರಲ್ಲಿ ಹೋಗಿದ್ದೀವಲ್ಲ ಅಂತಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ. ನನಗೆ ಅಲ್ಲಿ ಏನೂ ಗೊತ್ತಾಗಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ನಾನು ಸಾಧಾರಣವಾಗಿ ಎದ್ದು ಮನೆ ಕೆಲಸ ಎಲ್ಲ ಮಾಡಿದೆ. ಆ ಥರ ಮನೆ ಕೆಲಸ ಮಾಡಿಕೊಂಡು ಸ್ವಲ್ಪ ಹೊತ್ತಾಯಿತು. ಅವತ್ತು ನಾನು ನೋಡಿದ್ರೆ ಚುರುಕಾಗಿ ಒಂಥರ ಹೊಸ ಬಲದಲ್ಲಿ ಕೆಲಸ ಮಾಡಿದೆ. ಆವಾಗ ನಾನು ಯೋಚನೆ ಮಾಡಿದೆ, ಏನಿವತ್ತು ನಾನು ಮಲಗೇ ಇಲ್ವಲ್ಲ, ನನ್ನ ನೋವೆಲ್ಲ ಹೋಗ್ಬಿಡ್ತು. ಆವಾಗ ನನಗೆ ಫೀಲ್ ಆಯಿತು, ದೇವ್ರು ನನಗೆ ನಿನ್ನೆನೇ ಸೌಖ್ಯ ಕೊಟ್ಟಿದ್ದಾರೆ, ನಿನ್ನೆನೇ ನನಗೆ ಗುಣ ಮಾಡಿದ್ದಾರೆ, ನಿನ್ನೆನೇ ನನಗೆ ಆ ಪ್ರೇಯರಲ್ಲಿ, ಆ ಪ್ರಾರ್ಥನೆ ಸಮಯದಲ್ಲಿ ಸೌಖ್ಯ ಆಯಿತು ಅಂತ ನಾನು ಆವಾಗ ಅರ್ಥ ಮಾಡಿಕೊಂಡೆ. ಇವಾಗ 4 ತಿಂಗಳಾಗಿದೆ. ಇವಾಗ ನನಗೆ ಯಾವುದೇ ನೋವಿಲ್ಲ, ಯಾವುದೇ ಒಂದು ಸಮಸ್ಯೆನೂ ಇಲ್ಲ. ಎಲ್ಲ ಕೆಲಸನೂ ಮಾಡ್ತೀನಿ, ಮನೆ ಗುಡಿಸ್ತೀನಿ, ಒರೆಸ್ತೀನಿ, ಬಿಂದಿಗೆ ಎತ್ತುತ್ತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ. ಹಗಲೆಲ್ಲ ನಾನು ನಿದ್ದೆನೇ ಮಾಡಲ್ಲ, ಹಗಲೆಲ್ಲ ನಿದ್ದೆ ಮಾಡಬೇಕು ಅಂತಲೇ ಅನಿಸಲ್ಲ. ಇವಾಗ ಎಷ್ಟು ದೂರ ಬೇಕಾದರೂ ನಡೀತೀನಿ, ಎಷ್ಟು ಗಂಟೆ ಬೇಕಾದರೂ ಕೂತ್ಕೊಂಡಿರ್ತೀನಿ.
ಚೆನ್ನಾಗಿ ಕೆಲಸ ಮಾಡ್ತಾರೆ, ರೆಸ್ಟೇ ತಗೊಳ್ಳೋದಿಲ್ಲ, ಹಾಸಿಗೆ ಮೇಲೆ ಇರೋದೇ ನೋಡೋಕ್ಕಾಗಲ್ಲ. ಮುಂಚೆ ಥರನೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ನಾನು ಈ ಥರ ಅಂದ್ಕೊಂಡೇ ಇರಲಿಲ್ಲ, ನನಗೆ ಸರಿಯಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಆದರೆ ನನ್ನೊಳಗೆ ಒಂದು ನಂಬಿಕೆ ಏನಿತ್ತಂತಂದರೆ, ದೇವರ ಗೂಡಾರದೊಳಗಡೆ ಹೋದರೆ ಸಾಕು, ಆ ಒಂದು ಪ್ರಸನ್ನತೆಯಲ್ಲಿ ದೇವರು ನನ್ನನ್ನು ಗುಣ ಮಾಡಿಬಿಡ್ತಾರೆ ಅಂತ ಆ ಒಂದು ನಂಬಿಕೆ ನನ್ನಲ್ಲಿತ್ತು. ಈ ಥರ 18 ವರ್ಷದಿಂದ ನನಗೆ ಇದ್ದಂಥ ಈ ಒಂದು ಮೂಳೆ ನೋವು ಆರ್ಥರೈಟಿಸಿಂದ ನನಗೆ ಪರಿಪೂರ್ಣವಾದಂಥ ಸೌಖ್ಯ ಕೊಟ್ಟಂಥ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.